ಮನುಷ್ಯನು ತನ್ನ ಗುಣಗಳಿಂದ ಉತ್ತಮನೆನಿಸುತ್ತಾನೆಯೇ ಹೊರತು ಉನ್ನತವಾದ ಆಸನದಲ್ಲಿ ಅಂದರೆ ಮೇಲಿನ ಪದವಿಯಲ್ಲಿ ಇರುವುದರಿಂದಲ್ಲ. ಕಾಗೆಗೊಂದು ಮಹಡಿಯ ಮೇಲಿನ ಭಾಗದಲ್ಲಿ ಕುಳಿತರೂ ಗರುಡನಾಗುವುದಿಲ್ಲ. ಮನುಷ್ಯನು ಶ್ರೇಷ್ಠನೆನಿಸಲು ಅವನ ಅಂತಸ್ತು, ಪದವಿ ಮುಂತಾದವು ಕಾರಣವಾಗುವುದಿಲ್ಲ. ಅವನ ಗುಣಗಳೇ ಮುಖ್ಯವಾದವು. ಕಾಗೆ ಎಲ್ಲಿ ಕುಳಿತರೂ ಕಾಗೆಯಾಗಿಯೇ ಇರುತ್ತದೆ. ಗರುಡನು ಕೆಳಗಿದ್ದರೂ ಗರುಡನಾಗಿರುತ್ತಾನೆ. ಗುಣಗಳು ಎಲ್ಲ ಕಡೆಗಳಲ್ಲಿಯೂ ಪೂಜಿಸಲ್ಪಡುತ್ತವೆ. ಎಷ್ಟೇ ಅಧಿಕವಾಗಿದ್ದರೂ ಸಂಪತ್ತಿಗೆ ಅಂತ ಗೌರವ ಸಲ್ಲುವುದಿಲ್ಲ. ಬೀದಿಗೆಯ ಕ್ಷೀಣ ಚಂದ್ರನನ್ನು ಜನರು ಕಳಂಕರಹಿತನೆಂದು ಗೌರವಿಸುತ್ತಾರೆ. ಅದೇ ಹುಣ್ಣಿಮೆಯ ಚಂದ್ರನು ಪೂರ್ಣನಾಗಿದ್ದರೂ ಕಳಂಕವುಳ್ಳವನಾಗಿಯೇ ಇರುವನು. ಸಂಪತ್ತಿಗಿಂತಲೂ ಗುಣವು ಹೆಚ್ಚು ಗೌರವಕ್ಕೆ ಪಾತ್ರವಾಗುವುದೆಂದು ಆಚಾರ್ಯರು ಇದರಲ್ಲಿ ಅಭಿಪ್ರಾಯಪಟ್ಟಿರುತ್ತಾರೆ. ಗುಣರಹಿತನಾದ ವ್ಯಕ್ತಿಯಾದರೂ ಅವನನ್ನು ಸದ್ಗುಣಿ ಎಂದು ಹೊಗಳಿ ಅಟ್ಟಕ್ಕೇರಿಸಿದರೆ ಗುಣವಂತನೇ ಆಗುತ್ತಾನೆ. ತನ್ನ ಗುಣವನ್ನು ತಾನೇ ಹೊಗಳಿಕೊಂಡವನು ಇಂದ್ರನೇ ಆದರೂ ಲಘುವಾಗುತ್ತಾನೆ. ನಮ್ಮ ಗುಣಗಳನ್ನು ಇನ್ನೊಬ್ಬರು ಹೊಗಳಬೇಕೇ ಹೊರತು ನಾವೇ ಹೊಗಳಿಕೊಳ್ಳಬಾರದು. ಇನ್ನೊಬ್ಬರು ಹೊಗಳಿದಾಗ ನಾವು ಅದರಂತೆ ಆಗಬೇಕೆಂದು ಸದ್ಗುಣಿಗಳಾಗಲು ಪ್ರಯತ್ನಿಸುತ್ತೇವೆ. ಆದರೆ ನಮ್ಮ ಗುಣಗಳನ್ನು ನಾವೇ ಹೊಗಳಿಕೊಂಡರೆ ಅದು ಅಹಂಭಾವವಾಗುತ್ತದೆ. ಜನರು ಅಂತಹವನನ್ನು ಗೌರವಿಸುವುದಿಲ್ಲ. ವಿವೇಕಿಯಾದವನನ್ನು ಸೇರಿದ ಗುಣಗಳು ಇನ್ನೂ ಹೆಚ್ಚು ಹೃದಯಹಾರಿಗಳಾಗುತ್ತವೆ. ರತ್ನವು ಚಿನ್ನದ ಜೊತೆಯಲ್ಲಿ ಸೇರಿದಾಗ ಮತ್ತು ಶೋಭಿಸುತ್ತದೆ. ವಿವೇಕಿಯಾದವನು ತನ್ನ ಉತ್ತಮ ಗುಣಗಳಿಂದ ಲೋಕವಂದ್ಯನಾಗುತ್ತಾನೆ. ಅದು ಆ ಗುಣಗಳಿಗೂ ಭೂಷಣಪ್ರಾಯವಾಗಿರುತ್ತದೆ. ಅದಕ್ಕೆ ದೃಷ್ಟಾಂತವಾಗಿ ರತ್ನದ ಹರಳಿನ ವಿಷಯವನ್ನು ಹೇಳಲ್ಪಟ್ಟಿದೆ. ಹರಳುಗಳನ್ನು ಚಿನ್ನದ ಆಭರಣಗಳ ಮಧ್ಯೆ ಜೋಡಿಸಿದಾಗ ಅವು ಹೆಚ್ಚು ಶೋಭಿಸುತ್ತವೆ. ಗುಣವಂತನು ತನ್ನ ಗುಣಗಳಿಂದ ಸರ್ವಜ್ಞನಿಗೆ ಸಮಾನನಾಗಿದ್ದರೂ ಒಂಟಿಯಾಗಿ ಆಶ್ರಯಹೀನನಾಗಿದ್ದರೆ ನಾಶವಾಗುತ್ತಾನೆ. ಮಾಣಿಕ್ಯದ ಹರಳು ಬಹಳ ಬೆಲೆ ಬಾಳುವುದಾದರೂ ಚಿನ್ನದ ಆಶ್ರಯವನ್ನು ಅಪೇಕ್ಷಿಸುತ್ತದೆ. ಒಬ್ಬ ವ್ಯಕ್ತಿಯು ಎಷ್ಟೇ ಗುಣವಂತನು ಪಂಡಿತನೂ ಆಗಿದ್ದರೂ ಅವನ ಪಾಂಡಿತ್ಯವನ್ನು ಅರ್ಥ ಮಾಡಿಕೊಳ್ಳುವ ಜನರು ಮತ್ತು ಆಶ್ರಯ ನೀಡುವ ರಾಜರು ಅಥವಾ ಧನಿಕರು ಬೇಕಾಗುತ್ತಾರೆ. ಅವರಿಲ್ಲದೆ ಅವನ ಪಾಂಡಿತ್ಯಕ್ಕೆ ಬೆಲೆ ಬರುವುದಿಲ್ಲ. ಮಾಣಿಕ್ಯವು ಬೆಲೆ ಬಾಳುವ ಹರಳಾದರೂ ಒಂಟಿಯಾಗಿದ್ದರೆ ಯಾರು ಅಪೇಕ್ಷಿಸುವುದಿಲ್ಲ. ಅದನ್ನು ಚಿನ್ನದ ಆಭರಣಗಳಿಗೆ ಹೊಂದಿಸಿದಾಗ ಎರಡಕ್ಕೂ ಬೆಲೆ ಹೆಚ್ಚಾಗುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.